ಆಫ್ಟರ್ ಲಾಂಗ್ ಟೈಮ್ ಮತ್ತೆ Care Of Kannadiga back. ಮಳೆ ಸಖತ್. ಇದೇ ಜಿಗಣೆ ನೋಡಿ ಬನ್ನಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇದ್ಯಾವುದೋ ವಸತಿ ನಿಲಯ ಹುಡ್ಕೊ ಬಂದರೆ ವಸತಿ ನಿಲಯ ಇನ್ನೂ ತೆಗ್ದಿಲ್ಲ, ಡೋರ್ ಬಾಗ್ಲಾಕ್ಬಿಟ್ಟವನು. ಏನು ಬ್ರೋ ನೀವು ಹಿಂಗೆ ಮಾಡ್ತೀರಾ, ಎಷ್ಟು ಬೇಕು ಕರ್ಕೊ ಬಂದ್ಬಿಟ್ಟು.
ಅಲ್ಲಿ welcome ಅಂತ ಕೊಟ್ಟಾಗಲೇ ನನಗೆ ಡೌಟ್ ಬರಬೇಕಾಗಿತ್ತು ನಿನ್ನ ಮೇಲೆ.
ಸೊ ಫೋನ್ ಮಾಡಿದ್ದಕ್ಕೆ ಫೈನಲಿ ಬಂದರು ರೂಮವರು. ರೂಮ್ ಸಿಕ್ತು. 2000 ರೂಪಾಯಿ ರೂಮ್ ತುಂಬ ಕಾಸ್ಟ್ಲಿ ಹೇಳ್ತಿದ್ರು ರೂಮ್ಗೆ. ಸೊ ಪರವಾಗಿಲ್ಲ, 2000 ರೂಪಾಯಿಗೆ 2 ರೂಮ್ ತೊಗೊಂಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಹೋಗಿದ್ದಾರೆ. ಫ್ರೆಶ್ ಅಪ್ ಆದ ತಕ್ಷಣ ಸೀದಾ ಕೋಟೆಗೆ ಹೋಗ್ತಾ ಇರೋದು. ಫಾಕ್ಸ್ ಎಲ್ಲ ಕಮ್ಮಿ ಆಗ್ತಾಯಿದೆ, ಬೇಗ ಹೋಗಬೇಕು. ಸೊ ಕವಲೇದುರ್ಗ ಕೋಟೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ತೀರ್ಥಹಳ್ಳಿ, ತುಂಬ ಚೆನ್ನಾಗಿದೆ, ಹೋಗಿ ಎಂಜಾಯ್ ಮಾಡೋಣ. ಬರ್ತಾಯಿದೆ.
ಬರ್ತಾ ಇದೆಯಾ? ನಾನು ಕಾಣಿಸ್ತಾ ಇದ್ದೀನಾ?
ನೀನೇ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ, ಮಾತಾಡು.
ಓಕೆ, ಏನಂತ ಹೇಳೋದು, ನಾವಿವತ್ತು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕಾವಲೆ ದುರ್ಗಕ್ಕೆ ಬಂದಿದ್ದೇವೆ. ಅದರಲ್ಲೂ ಒಂದು ಏನು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ, ಒಂದು ತೀರ್ಥಹಳ್ಳಿಯಿಂದ ಇಲ್ಲಿಗೆ ಬಂದು ವಸತಿ ಇಲ್ಲದೆ ಬಂದು ಎಲ್ಲೋ ಒಂದು ಕಡೆ ಸಿಕ್ಕಿ, ಪಕ್ಕದಲ್ಲಿ ತಪ್ಪಲಲ್ಲೇ ಸಿಕ್ಕಿ ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ರಾಕಿಯವರು ನೆಕ್ಸ್ಟ್ ಆ್ಯಂಕ್ರಿಂಗ್ ತೊಗೊಳಕ್ಕೆ ರೆಡಿಯಾಗಿ ನೀವು ವಾಟರ್ ಬಾಟಲ್ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ ಕಲ್ಲೆಲ್ಲ ಹಂಗೆ ಇದೆ ಕೆತ್ಕೊಂಡಿದ್ದು.
9ನೇ ಶತಮಾನದ ಕವಲೇದುರ್ಗ
ಸೊ ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಕವಲೇದುರ್ಗಕ್ಕೆ. ನಾವು ಕೂಡ ಪ್ಲೇಸ್ ತುಂಬ ವಿಸಿಟ್ ಮಾಡಬೇಕು ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ವಿ, ಬಟ್ ವಿಸಿಟ್ ಮಾಡೋಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ಪ್ಲೇಸ್ ತುಂಬ ಚೆನ್ನಾಗಿದೆ, ಮೇಲ್ಗಡೆ ಹೋಗೋಣ.
ನೋಡಿ, ಕವಲೇದುರ್ಗ ಬೆಟ್ಟ.
ಬಟ್ ತುಂಬ ಲಾಂಗ್ ಗ್ಯಾಪ್ ಆಯ್ತಲ್ಲ ವೀಡಿಯೋ ಮಾಡಿ. ಸೊ ಕಾರಣ ಇಷ್ಟೇ, ಹಾಳಾದ ಕಮಿಟ್ಮೆಂಟು, ಅದರಿಂದ ಎಲ್ಲ ನಾವು ಆಚೆ ಬರೋಕ್ಕೆ
ಹುಡುಗರ ಕಷ್ಟ ಗೊತ್ತಾಯಿರುತ್ತಲ್ಲ ನಿಮಗೆ.
ಹುಡುಗರ ಕಷ್ಟಗಳು. ಲೈಫಲ್ಲಿ ಯಾವತ್ತೂ ಕಮಿಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಆ್ಯಂಡ್ ಕಮಿಟ್ ಆಗೋಕೆ ಹೋಗ್ಬೇಡಿ ಯಾರ ಜೊತೆನೂ. ಸೊ ಇವಾಗ ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡೋಣ ಎಲ್ಲ.
ಯಾರೋ ಕಂಪನಿಯವ್ರು ಸಿಕ್ಕಿದ್ದಾರೆ ನಮ್ಮ ಜೊತೆ, ಅವ್ರ ಜೊತೆ ನಾವು ಬೆಟ್ಟ ಹತ್ಬಿಡೋಣ,
ಬೆಟ್ಟ ಅಲ್ಲ ಕೋಟೆ.
ಕೋಟೆ ನೋಡ್ಬಿಡೋಣ. ಹಾಂ, ಎಂಟ್ರಿ ಪಾಯಿಂಟ್ ಬಂದಿದ್ದೀವಿ,
ಹಾಯ್ ಫ್ರೆಂಡ್ಸ್,
ಕವಲೇದುರ್ಗ. ಬೆಳಿಗ್ಗೆ 6 ಗಂಟೆಗೆ ಪ್ಲ್ಯಾನ್ ಮಾಡಿದ್ದು, 10:30 ಆಯಿತು.
ನಮ್ಮ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ರು.
ಹಾಂ,
ಕವಲೇದುರ್ಗ ಕೋಟೆಗೆ ಹೋಗೋಕೆ ಇಲ್ಲಿಂದ ಸ್ಟಾರ್ಟ್ ಪಾಯಿಂಟು, ಇಲ್ಲಿಂದ ಹೋಗ್ತಾ ಇರೋದೆ. ವೆದರ್ ಮಾತ್ರ ಸಖತ್ತಾಗಿದೆ. ಮಳೆ ಬರುತ್ತೆ ನಿಲ್ಲುತ್ತೆ, ಮಳೆ ಬರುತ್ತೆ ನಿಲ್ಲುತ್ತೆ. ಆಲ್ರೆಡಿ ಎಲ್ಲ ತುಂಬ ಜನ ಹೋಗಿ ಇಳೀತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದೀವಿ. 6 ಗಂಟೆಗೆ ಬಂದವರು
ಅವರು ಶ್ರಮಜೀವಿಗಳು
ಅಲ್ಲ ಮಚ್ಚ, 6 ಗಂಟೆಗೆ ಬಂದಿದ್ದು ನಾವು. 6 ಗಂಟೆಗೆ ಬಂದು 10 ಗಂಟೆಗೆ ಹತ್ತಾ ಇದೀವಿ.
ಎಲ್ಲ ರೆಡಿ ಆಗೋದೇ ಇರೋದಪ್ಪ.
ನಮ್ಗಳ ಜೊತೆ ಕಪಿ ಸೇನೆ ಒಂದು ಬಂದಿದೆ. ಆ ಕಪಿ ಸೇನೆಗಳದ್ದು ರೆಡಿ ಮಾಡಿಸಿ ಕರ್ಕೊಂಬರೋಷ್ಟರಲ್ಲಿ ಲೇಟ್ ಆಗೋಗ್ಬಿಡ್ತು.
ನಾವು ಟ್ರಾವೆಲ್ ಏಜೆಂಟ್ ಥರ ಒಂದು ಪ್ಯಾಕೇಜ್ ಬೇಕಾದ್ರೆ ಮಾಡ್ಕೋಬೇಕು ಇಂಥವ್ರ ಜೊತೆ ಆಗಲ್ಲ.
ಜಿಗ್ನಗಳು ಇರ್ತಾನೆ ಇಲ್ಲಿ.
ಹಾಂ, ಇದೆಯಂತೆ. ಪರವಾಗಿಲ್ಲ, ಟ್ರೆಕ್ಕಿಂಗ್ ಮಾಡ್ಬೋದು ಅಂತ ಏನು ರಿಸ್ಕ್ ಏನಿಲ್ಲ, ಆರಾಮಿದೆ. ಸ್ವಲ್ಪ ಮಳೆ ಬಂದು ನಿಂತಿರೋದ್ರಿಂದ ಸ್ವಲ್ಪ ಸೆಕೆ ಇದೆ. After 1 kilometre by walk.
So video ಮಾಡಿ ತುಂಬ ದಿವಸ ಆಗಿತ್ತು, ತುಂಬ ಲಾಂಗ್ ಗ್ಯಾಪ್ ಆಯಿತು. ಆಲ್ಮೋಸ್ಟ್ 2-3 ಮಂತ್ಸ್ ಆಗಿತ್ತು ವೀಡಿಯೋ ಯಾವುದೂ ಅಪ್ಲೋಡ್ ಮಾಡಿರಲಿಲ್ಲ ಆ್ಯಂಡ್ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ತುಂಬ ಜನನೂ ಕೇಳ್ತಾಯಿದ್ರು ಯಾಕೆ ವೀಡಿಯೋ ಯಾವುದು ಬರ್ತಾಯಿಲ್ಲ, ಯಾವುದು ಬರ್ತಾಯಿಲ್ಲ ಅಂತ. ಸೊ ಇನ್ಮೇಲಿಂದ ವೀಡಿಯೋ ಮಾಡಬೇಕು, ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡಬೇಕು. ಇವಾಗ ಆಲ್ರೆಡಿ ವಾಚಿಂಗ್ ಅವರ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಈಗ ಮತ್ತೆ ಸ್ಟಾರ್ಟಿಂಗಿಂದ ಮಾಡಬೇಕು, ಫಸ್ಟಿಂದ ವಾಚಿಂಗ್ ಅವರ್ಸ್ ವ್ಯೂ ಎಲ್ಲ ಕಲೆಕ್ಟ್ ಮಾಡಬೇಕು. ಸೊ ಮತ್ತೆ ಸಪೋರ್ಟ್ ಮಾಡಿ ಸ್ವಲ್ಪ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನೆಕ್ಸ್ಟು ಹೊಸ ಪ್ರಾಜೆಕ್ಟ್ ಕೈ ಹಾಕ್ತಿದ್ದೀವಿ ನಾನು ಮಲ್ಲಿಕಾರ್ಜುನ ಎಲ್ಲ ಸೇರಿ ಅಂತ. ಬಟ್ ಪ್ರಾಜೆಕ್ಟ್ ರೆಡಿ ಇದೆ, ಸ್ವಲ್ಪ ಡಿಲೇ ಆಗುತ್ತೆ ಅದು, ಏಕೆಂದರೆ ಸಬ್ಸ್ಕ್ರೈಬರ್ಸ್ ಆಗಲಿ ಅಷ್ಟು, ಆಮೇಲೆ ಆ ಪ್ರಾಜೆಕ್ಟ್ ಕೈ ಮಾಡ್ತೀವಿ. ಸುಮ್ಮನೆ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಇಲ್ಲ ಏನಿಲ್ಲ ಅಂತಂದರೆ ಮಾಡಿದ್ದು ವೀಡಿಯೋ ವೇಸ್ಟ್ ಆಗುತ್ತೆ ಅಲ್ವಾ ಮಲ್ಲಿ?
ಹೌದು, ನಾವು ಮಾಡೋದು 4 ಜನ ನೋಡಿದ್ರೆ ಚೆನ್ನಾಗಿರುತ್ತೆ, ಬರೀ 4 ಜನ ನೋಡಿದ್ರೆ ಚೆನ್ನಾಗಿರಲ್ಲ.
ಹೌದೌದು. ಹೋಗ್ತಾ ಹೋಗ್ತಾ ಸಖತ್ತಾಗಿದೆ ಪ್ಲೇಸಸ್ಸು, ಚೆನ್ನಾಗಿ ಕಾಣಿಸ್ತದೆ.
ಇಲ್ಲಿಂದ ಸ್ವಲ್ಪ ಅಪ್ಪು ಜಾಸ್ತಿ ಆಯಿತು. ಓಕೆ,
ಕೋಟೆ ಕಾಣಿಸ್ತಾ ಇದೆ. ಇನ್ನು ಮೇಲೋದ್ರೆ ಒಳ್ಳೆ ವ್ಯೂ ಪಾಯಿಂಟ್ ಕಾಣಿಸುತ್ತೆ, ಕಲ್ಯಾಣಿ ಕಾಣಿಸುತ್ತೆ, ಚೆನ್ನಾಗಿದೆ. ಆಲ್ಮೋಸ್ಟ್
ದಾರಿ ಮಧ್ಯದ ಫ್ರೆಂಡ್ಸ್
ಸಖತ್ತಾಗಿದೆ.
ಪ್ಲೇಸು ಮಾತ್ರ. ಆಗಿನ ಕಾಲದವ್ರು ಯಾವ ಥರ ಪ್ಲ್ಯಾನ್ ಮಾಡಿ ಕಟ್ಟಿದ್ದಾರೆ ಅಂದರೆ
ಸೊ ಕವಲೇದುರ್ಗ ಕೋಟೆ
ಇದಕ್ಕಿಂತ ಇಂಜಿನಿಯರ್ಸ್ ಯಾರೂ ಬೇಕಾಗಿಲ್ಲ.
ಇದು ವಿಜಯನಗರದ ಅಲ್ವಾ?
ವಿಜಯನಗರದವರೇ ಕಟ್ಸಿರೋದು. ಮೊದಲು ಇದು ಜಾಗ ವಿಜಯನಗರಕ್ಕೆ ಸೇರಬೇಕಾಗಿದೆ ಇದು.
ಹಾಂ.
ಅದಾದಮೇಲೆ ಯಾವುದೋ ಬೇರೆ ರಾಜ ಬಂದ್ಬಿಟ್ಟು ಆಕ್ಯುಪೈಡ್ ಮಾಡ್ಕೊಂಡಿದ್ದರು.
ಸೊ ಫೈನಲಿ ಕೋಟೆ ಹತ್ರ ಎಂಟ್ರಿ ಆದ್ವಿ. ಸೊ ಇಲ್ಲಿ ಕೋಟೆ ಬಗ್ಗೆ ಇದೆ, ಕೋಟೆ ಕವಲೇದುರ್ಗ. ಕೋಟೆ ಬಾಗಲು ಎಂಟ್ರಿ. ಮಳೆ ಬೇರೆ ಸ್ಟಾರ್ಟ್ ಆಯಿತು. ವಾವ್, ಮಸ್ತಾಗಿದೆ.
ಕೋಟೆ ತೋರಿಸಿ.
ಹಲೋ, ಕೇಳಿಸ್ತಾ ಇಲ್ವನಾ? ಕಟ್ಟೆ ಮಾಡ್ದ ಅವನು. ಓ ಹೋ ಹೋ ಹೋ, ಮಸ್ತಾಗಿದೆ ಮಚ್ಚ. ಇನ್ನು ವೀಡಿಯೋ ಇವಾಗ ಆಗ್ತಾಯಿದೆ ಮೇಡಮ್, ನೀವು ಮಾಡಿಲ್ಲ ಅನ್ಸುತ್ತೆ.
ಮತ್ತೆ ಇಷ್ಟೊತ್ತು ಆಗಿರ್ಲಿಲ್ವಾ?
ಇಲ್ಲ,
ನಂದು ಫೇಸ್ ಮಾಡಿ.
ಯೂಟ್ಯೂಬಲ್ಲಿ ಹಾಕ್ತೀನಿ ನಾನು.
ಯಾವ YouTube channel?
Care of Kannadiga ನಂದು.
ಸಬ್ಸ್ಕ್ರೈಬ್ ಮಾಡ್ತೀನಿ.
ನೀವು ಬಂದರೆ ಏನು ತೊಂದರೆ ಇಲ್ಲ ಅಂದರೆ ಹಾಕ್ತೀನಿ.
ಇಲ್ಲ ಇಲ್ಲ, ಏನಿಲ್ಲ.
ಯಾವ ಊರವ್ರು ನೀವು? ಹೌದಾ, ಬೆಳ್ತಂಗಡಿ ಅವರಾ?
ಬೆಳ್ತಂಗಡಿ, ಬೆಳ್ತಂಗಡಿ. ನಾನು Hubli, Hubli.
J
Hubli.
JMS.
ಎಷ್ಟನೇ ಕ್ಲಾಸ್ ಅಪ್ಪಿ?
ನಾನು ಅಣ್ಣ, ಇವಾಗ 7 ಪಾಸ್ 8ಕ್ಕೆ ಹೋಗ್ಬೇಕು.
ಓ, ಸ್ಕೂಲಿಂದ ಟ್ರಿಪ್ಪಾ?
ಹಾ,
ಹಾಂ,
ಮತ್ತೆ ಯೂನಿಫಾರ್ಮೇ ಹಾಕಿಲ್ಲ
ಯೂನಿಫಾರ್ಮ್ ಹಾಕಿದ್ರೆ ಫೋಟೋ ಬರೋಕ್ಕಿಲ್ಲ ಅಣ್ಣ, ಅದಕ್ಕೆ.
ಯೂನಿಫಾರ್ಮ್ ಹಾಕಿದ್ರೆ ಮೇಷ್ಟ್ರು ಬೈತಾರೆ.
ಯಾರು? PT ಸರ?
ಅಲ್ಲೊಂದು ಕಲ್ಯಾಣಿ ನೋಡಲಿ, ಹಿಂದೆ ಹೆಂಗೆ ಇದೆ ನೋಡಿ ಕಲ್ಯಾಣಿದು, ಮುಳುಗೋಗ್ಬಿಟ್ಟಿದೆ
ಲಿಂಗನ?
ಕಲ್ಯಾಣಿ ಕಣ ಆ ಕಡೆಯಿಂದ.
ಏ ಯಾರು ಫಾಲ್ಸಲ್ಲಿ ಆಟ ಆಡಬೇಕು ಅಂದ್ರಲ್ಲ, ಆಡ್ಬೋದು.
ಹೋಗ್ಬೋದಾ?
ಚೆನ್ನಾಗಿ.
ಶರತ್ ಬ್ರೋ ಹಾಯ್ ಮಾಡಿ. ವ್ಯೂ ನೋಡಿ ಹೆಂಗಿದೆ ಬ್ರೋ, ಸಖತ್ತಾಗಿದೆ.
ಮಸ್ತಾಗಿದೆ ಮಚ್ಚಲು. ವೆದರ್ಗೆ ಅದಕ್ಕೆ ಹೆಂಗಿದೆ ಹೇಳು.
ಟೆಂಪಲ್ಲ
ಇಲ್ಲೊಂದು ಟೆಂಪಲ್ ಇದೆ. ಯಾವ temple? Shivanagappa temple. Full fog ಹಿಂದ್ಗಡೆ. ಪ್ಲೇಸ್ ಮಾತ್ರ ಹಲ್ಟಿಯಾಗಿದೆ. ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಪ್ಲೇಸ್ ಇನ್ನೂ ಚೆನ್ನಾಗಿ ಆಗ್ತದೆ. ಆ್ಯಂಡ್ ಸುತ್ತಲೂ ಫಾಗ್ ತುಂಬಿಕೊಂಡಿದೆ, ಸಖತ್ತಾಗಿ ಕಾಣಿಸ್ತಿದೆ. ತುಂಬ ಆಸೆ ಇತ್ತು ಕವಲೇದುರ್ಗ ಬರಬೇಕು ಅಂತ, ಇವತ್ತು ಆಸೆ ಈಡೇರಿತು. ಎಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸ್. ಇದೇನೋ ಬಾವಿ ಥರ ಇದೆ, ಒಳಗಡೆ ನೀರೆಲ್ಲ ಇದೆ, ಬಟ್ ಜಾಸ್ತಿ ಆಳ ಇಲ್ಲ. ಹಾಂ ಅನ್ಕೊಂತೀನಿ ಬಾವಿ ಥರನೇ ಇದೆ ಇದು, ಬಟ್ ತುಂಬ ಆಳ ಇಲ್ಲ, ನೀರಿದೆ ಒಳಗಡೆ. ಕಾಯಿನೆಲ್ಲ ಹಾಕಿದ್ದಾರೆ ಒಳಗಡೆ, ಒಳಗಡೆ ಕಾಯಿನೆಲ್ಲ ಹಾಕಿದ್ದಾರೆ. ಬಾವಿನ ಅನ್ಕೊಂತೀನಲ್ಲ. ಹತ್ತನ ಮೇಲೆ ಒಂದ್ಸಲಿ ಹೋಗೋಣ ಮೇಲೆ. ಅದಲ್ಲ, ಇನ್ನೂ ದೊಡ್ಡ ಕಲ್ಯಾಣಿ ಇದೆ ಮಚ್ಚ. ಹತ್ತನೇನ? ಫಾಗ್ ನೋಡು ಇಲ್ಲಿ, ಇನ್ನೂ ಅಲ್ಲಿಗಿದೆ ಮಚ್ಚ,
ಏ ಅಲ್ಲಿದೆ ಏನ
ಇನ್ನೂ ಅಲ್ಲಿಗೆ ಹೋಗ್ಬೇಕು ನಾವು ನಡ್ಕೊಂಡು ಆಧಾರ್ ಇಲ್ಲಿ.
ಮಚ
ಇಲ್ಲಿ ನೋಡಿ ಟೆಂಪಲ್ ಹೆಂಗೆ ಕಾಣಿಸುತ್ತೆ. ಇಲ್ಲಿಂದ ಒಂದು ಫೋಟೋ ತೆಗಿ. ಎಲ್ಲರದ್ದು ಮಸ್ತ್ ಫೋಟೋ ಶೂಟು, ಮಸ್ತ್ ವೀಡಿಯೋಸ್ ಎಲ್ಲ ಆಯಿತು. ಇವಾಗ ಇಲ್ಲಿ ಒಂದು ಕಲ್ಯಾಣಿ ಇದೆ, ಮೇ ಬಿ ಅದು ಕಲ್ಯಾಣಿ ನೋಡೋಕೆ ಹೋಗ್ತಾ ಇದೀವಿ. ಕಲ್ಯಾಣಿನ ಲಾಸ್ಟ್ ಪಾಯಿಂಟು, ಅದಾದ್ಮೇಲೆ ಮೇಲೆ ಬಿಡಲ್ಲಂತೆ. ನೋಡೋಣ ಹೇಗಿರುತ್ತೆ ಅಂತ. ನಂದಿ ಇದೆ ಇಲ್ಲಿ. I think may be ಅದೇ ಕಲ್ಯಾಣಿ ಅನ್ಸುತ್ತೆ.
ಇದು ಹಳೆ ಕಲ್ಲು ನಂದಿ ಹೊಡೆದೋಗ್ಬಿಟ್ಟಿದೆ. ಚೆನ್ನಾಗಿದೆ ನಂದಿ. ಸೊ ಇದು Kalyani may be last point ಅನ್ಕೊಂತೀನಿ. ನಾ ಮೇಲೆ ಹೋಗ್ಬೋದು, ಬಟ್ ಬಿಡಲ್ಲ ಅಂತಂದ್ರು ಅವರು. ಲಾಸ್ಟ್ ಪಾಯಿಂಟ್ ಕಲ್ಯಾಣಿ ಅಂತ ಹೇಳಿದ್ದಾರೆ. ಕಂಬಗಳು ಆ ಕಡೆ ಇದೆ ಕಲ್ಯಾಣಿ. ಎಲ್ಲ ಬಿದೋಗ್ಬಿಟ್ಟವೆ. ಕಾಣಿಸ್ತಿದೆ ಕಲ್ಯಾಣಿ. ಆ ಕಡೆ ಕಂಬಗಳೆಲ್ಲ ಬಿದೋಗ್ಬಿಟ್ಟವಲ್ಲ ಮಚ್ಚ
ಇದು ಆಕ್ರಮಣ ಮಾಡಕ್ ನನ್ನ ಮೇಲೆ ಯುದ್ಧ ಸಾರಕ್ ಬಂದ್ರು ಗುರು, ನನ್ನ ಮೇಲೆ ಯುದ್ಧ ಸಾರಕ್ ಬಂದ್ರು
ನಿನ್ ಮೇಲ. ಹ್ಞೂ
ಸೈನಿಕರು ಏನಕ್ರೆಲ್ಲ ಹೋಗಿ ಇಷ್ಟು ಮುಕ್ಕಿದೆ ಅಷ್ಟೇ.
ಓ ಹಾಯ್ ಬ್ರೋ. ಇದು ಕಲ್ಯಾಣಿ ನೀರು, ಅದು ಖಾಲಿ ಆಗಲ್ಲ, ಯಾವಾಗಲೂ ಹಿಂಗೆ ಇರುತ್ತೆ ನೀರು. ಬಟ್ ಚೆನ್ನಾಗಿದೆ. ಐತಿಹಾಸಿಕ ತಾಣಗಳು ನಮ್ಮ ಇತಿಹಾಸದ ವೈಭವದ ನೆನಪಿಗೆ ಉಳಿದಿರುವ ಕೊಡುಗೆ, ಪ್ರವಾಸಿಗರ ಮೋಜು ಮಸ್ತಿಗಾಗಿ ಅಲ್ಲ.
ನೀರು ಕೆಳಗಡೆ ಇದೆ, ನೀರು.
ಹಾಂ, ಇಲ್ಲೇನೂ ಮಾಡೋಂಗಿಲ್ಲ, ಈಜೆಲ್ಲ ಹೊಡೆಯಂಗಿಲ್ಲ. ಇದು ದೊಡ್ಡ ಕಲ್ಯಾಣಿ.
ಇಡೀ ಐತಿಹಾಸಿಕ ತಾಣಗಳ ನಮ್ಮ ಇತಿಹಾಸದ ವೈಭವದ ನೆನಪಿನ
ನನಗೆ ನನ್ನ ಫ್ರೆಂಡ್ ಹೇಳಿದ್ದು, ಇದ್ರಲ್ಲಿ ನೀರು ಖಾಲಿ ಆಗಲ್ಲ, ಎಲ್ಲೋ ಒಂದು ಕಡೆಯಿಂದ ಬರ್ತಾ ಇರ್ತಂತೆ ನೀರು ಯಾವಾಗಲೂ. ಕುಡಿ ಹೋಗಿ. ಮಲ್ಲಿ ಟೆಸ್ಟ್ ಮಾಡೋಕೆ ಹೋಗ್ತಿದ್ಯಾ?
ಹೊರ ಬನ್ನಿ.
ಮಲ್ಲಿ ಹಂಗೆ ನೋಡಿ ಇಲ್ಲಿ. ಸೊ ಟ್ರೆಕ್ಕಿಂಗ್ ಪಾಯಿಂಟ್ ಇಲ್ಲಿಗೆ ಎಂಡ್ ಆಯಿತು. ಇಲ್ಲಿಂದ ಸೀದಾ ನಮ್ಮ ಗಾಡಿ ಹತ್ರ ಹೋಗಿ ಅಲ್ಲಿಂದ ನೆಕ್ಸ್ಟ್ ಯಾವ ಪ್ಲೇಸ್ ಹೋಗ್ಬೇಕಂತ ಡಿಸೈಡ್ ಮಾಡ್ತೀವಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ ನನ್ನ ವೀಡಿಯೋಗೋಸ್ಕರ. ನಾನು ನಿಮ್ಮ Care Of Kannadiga, ನಿಮ್ಮ ಮನೆ ಮಗ.
ನಮ್ಮ.
ಸೊ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಇವಾಗ ಕುಪ್ಪಳ್ಳಿ ಬಂದ್ವಿ, ರಾಷ್ಟ್ರಕವಿ ಕುವೆಂಪು ಅವ್ರ ಮನೆ ನೋಡೋಕ್ಕೆ. ಔಟ್ ಸೈಡಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಬನ್ನಿ ಹೋಗೋಣ. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮನೆ ತುಂಬ ಜನ ಬಂದಿದ್ದಾರೆ ನೋಡೋಕ್ಕೆ. ಕೇತನ ನಿಕೇತನ
ನಿಕೇತನ ರೂಪ ರೂಪ
ದಾಟಿ ನಾಮಕೋಟಿಗಳು ಮೀಟಿ ಎದೆಯ ಬಿರಿಯೆ ಭಾವದೀಟಿ ಓ ನನ್ನ ಚೇತನ ಆಗು ನೀ ನಿಕೇತನ.
ಅಲ್ಲಿ ನೋಡಿ, ಅದು ಇದು ಅನಿಕೇತನ.
ನಡ್ರಿ ಹೋಗೋಣ ನೋಡಿ.
ನನ್ನ ಚೇತನ ಆಗು ನೀ ಅನಿಕೇತನ.
ಬಾರೋ ಕವಿ ಶೈಲ ಕಣೋ. ನೀ ನನಗೆ ನಾ ನಿನಗೆ,
ನೀ ನನಗೆ ನಾ ನಿನಗೆ, ಹಾಲಾಗುವ ಜೇನಾಗುವ, ರಸದೇವಿ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ.
ಮೀನಾಗುವ ಹೂವಾಗುವ ಹಣ್ಣಾಗುವ. ಬ್ರೋ
ಅಲ್ಲಾಗುತ್ತೆ ನೆಕ್ಸ್ಟ್ ಅಲ್ಲಿ ಹೋಗ್ಬಿಡೋಣ ಪಟ್ಟಂತ.
ಕೂತ್ಕೊಳಕ, ಫೋಟೋ ತಗೊಳಕ ಬನ್ನಿ ಹೋಗೋಣ.
ಹ್ಞೂ
ಚೆನ್ನಾಗಿದೆ ಪ್ಲೇಸ್, ವ್ಯೂ.
ಮಲೆ ಮಗ ಬೈಲೆ
ಒಳಗಡೆ ಮೊಬೈಲ್ ಅಲೋ ಇಲ್ಲ. ಸೊ ಇದು ಕುವೆಂಪು ಕವಿಯವರ ಮನೆ ಒಳಗಡೆ ಹೋಗೋಕ್ಕೆ ಟಿಕೆಟು 20 rupees per head. ಕವಿ ಮನೆ, ಕವಿಶೈಲ, ಇದೆಲ್ಲ ಹೋಗ್ಬೋದಾ? ಸ್ಮಾರಕ ಎಲ್ಲ? ಓ, ಸೊ ಒಳಗಡೆ ಫೋನ್ ಅಲೋ ಇಲ್ಲ ಇವಾಗ, ಫೋನ್ ಇಲ್ಲೇ ಆಫ್ ಮಾಡ್ತೀನಿ. ಕೃಷಿ ಸಲಕರಣೆಗಳು, ಬಳಪದ ಕಲ್ಲಿನ ಗಡಿಗೆ, ವೀಸರೂಪಗಲ್ಲು. ರಾಗಿ ತುಂಬೋದು. ನೇಗಿಲೆಲ್ಲ ಇದೆ ನೋಡಿ. ನೇಗಿಲು ಅವಾಗ ಹೆಂಗಿತ್ತು, ನೇಗಿಲೆ ಎಲ್ಲ ನೇಗಿಲೆ ಇದು. ಅದು ಎತ್ತಿನ ಗಾಡಿ. ಪೂರ್ಣಚಂದ್ರ ತೇಜಸ್ವಿ ಅವ್ರು ತೆಗೆದಿರೋ ಪ್ರತಿಯೊಂದು ಫೋಟೋಸು ಅಲ್ಲಿ ಒಳಗಡೆ ಇದೆ. ಆ್ಯಂಡ್ ಅವ್ರ ಫ್ಯಾಮಿಲಿ ಹಿಸ್ಟ್ರಿ ಕೂಡ ಇದೆ. ಆ್ಯಂಡ್ ಕುವೆಂಪು ಅವ್ರು ಯೂಸ್ ಮಾಡ್ತಿದ್ದು ಪ್ರತಿಯೊಂದು ವಸ್ತು ಡೀಟೇಲ್ಸ್ ಇದೆ. ಆ್ಯಂಡ್ ಅವ್ರು ಬರೆದಿರೋ ಬುಕ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಂಗೆ ಮನೆ ತುಂಬ ಇಷ್ಟ ಆಯಿತು. ಹಳೆ ಕಾಲದ ಮನೆ, ಪಾತ್ರೆ ಯೂಸ್ ಮಾಡ್ತಿದ್ದೆಲ್ಲ ತುಂಬ ಚೆನ್ನಾಗಿದೆ. ಬಂದು ನೋಡ್ಬೋದು, ಸೂಪರಾಗಿದೆ. ಏನು ನೋಡ್ತಾ ಇದ್ದೀರಾ ಬ್ರೋ?
ರೋಡ್ ನೋಡ್ತಾ ಇದ್ದೀನಿ ನಾನು.
ಮಲ್ಲಿಕಾರ್ಜುನ್
ಮಂಗಗಳಿಗೆ ತಿಂಡಿ ತಿನಿಸು ನೀಡಬೇಡಿ.
ಇವ್ರು ಕೊಟ್ಟರು.
ಮಗ ಇಲ್ಲಿ ನೋಡು, ಆ ಗೊಂಬೆಗೆ ಏ ಗೊಂಬೆ ಅಂತ ಹಾಕೊಂಡು.
ಏ ಗೊಂಬೆ, ಅದು ಏ ಗೊಂಬೆ. ಅದಲ್ಲಿ ರಾಜ್ಕುಮಾರ್ ಹೆಸರು ಆಕಸ್ಮಿಕ ಫಿಲಮಲ್ಲಿ
ಮೂರ್ತಿ.
ಸೂರ್ಯಾಸ್ತಮನ ವೀಕ್ಷಣಾ ಸ್ಥಳ, ಸನ್ಸೆಟ್ ಪಾಯಿಂಟ್. ಒಬ್ಬೊಬ್ಬೊಬ್ಬೊಬ್ಬ ಏನೋ ಇದೆ ವ್ಯೂ ಪಾಯಿಂಟು. ಸನ್ನೆ ಕಾಣಿಸ್ತಿಲ್ವಲ್ಲ?
ನೀನ್ ಇಲ್ವಲ್ಲ ರಾಕಿ, ಅದಕ್ಕೆ ಸಣ್ಣ ಬಂದಿಲ್ಲ ರಾಕಿ.
ನೋಡೋ ಮಕ್ಕ, ಇಲ್ಲಿ ನೋಡು, ಮೂರ್ತಿ ಅನ್ಕೊಂಡು ಇಲ್ಲಿಂದಾನೆ ಬೀಳೋದು.
ಹಾ.
ಸಖತ್ತಾಗಿದೆ ಪಾಯಿಂಟ್. ಆಗುಂಬೆಯ ಪ್ರೇಮ ಸಂಜೆಯ. ಆಗುಂಬೆಯಲ್ಲಿ ಸನ್ಸೆಟ್ ನೋಡೋಣ ಅಂದರೆ ಸನ್ನೇ ಇಲ್ಲ. ಸೊ ಈಗ ಆಗುಂಬೆನೂ ಮುಗಿಸ್ಕೊಂಡು ಸೀದಾ ಉಡುಪಿ ಹೋಗೋಣ ಅಂದ್ಕೊಂಡಿದ್ದೀವಿ. ಉಡುಪಿ ಹೋಗಿ ಅಲ್ಲಿಂದ ಮಲ್ಪೆ, ಹಂಗಂಗೆ ಪ್ಲ್ಯಾನ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿಂದ ಉಡುಪಿ ಕೃಷ್ಣ ದರ್ಶನ ಮುಗೀತು. ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇಲ್ಲಿಂದ ನಾವು ಕಟೀಲಿಗೆ ಹೋಗ್ತಾ ಇದ್ದೀವಿ. ಕಟೀಲು ಹೋಗಿ ಮತ್ತೆ ವಿಡಿಯೋ ಮಾಡ್ತೀನಿ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಜಸ್ಟ್ ನಾವು ಈಗ ರೀಚ್ ಆದ್ವಿ. I think ಇಲ್ಲೂ ಫೋನ್ ಅಲೋ ಇಲ್ಲ ಅನ್ಸುತ್ತೆ. ಶ್ರೀ ದುರ್ಗಾ ಪರಮೇಶ್ವರಿ ದರ್ಶನ ಆಯಿತು ಇಲ್ಲಿ ಚೆನ್ನಾಗಿ. ನದಿಲಿ ನೀರು ಕಮ್ಮಿ ಆಗ್ಬಿಟ್ಟಿದೆ. ಕಟೀಲಲ್ಲಿ ದುರ್ಗಾ ಪರಮೇಶ್ವರಿ ತಾಯಿ ದರ್ಶನ ಆಯಿತು. ಸೊ ಈಗ ಇಲ್ಲಿಂದ ಧರ್ಮಸ್ಥಳ ಹೋಗೋಣ ಅಂದ್ಕೊಂಡಿದ್ದೀವಿ. ಧರ್ಮಸ್ಥಳ ಹೋಗಿ ಅಲ್ಲಿಂದ ಸೌತಡ್ಕ ಹೋಗಿ ಅಲ್ಲಿಂದ ಸೀದಾ ಬೆಂಗಳೂರು. ಸೊ ಈ ಟ್ರಿಪ್ಪು ಮುಗಿಸೋ ಸಮಯ ಬಂದಿದೆ. ಆಲ್ಮೋಸ್ಟ್ ನೆನ್ನೆ ಕುವೆಂಪು ಮನೆ ಆದ ತಕ್ಷಣ ಸೀದಾ ಮಲ್ಪೆಗೆ ಬಂದು ಮಲ್ಪೆಲಿ ಆಟ ಆದ್ವಿ. ಫುಲ್ ಸುಸ್ತಾಗಿರೋದ್ರಿಂದ ಮಲ್ಕೊಂಬಿಟ್ವಿ. ಆ್ಯಂಡ್ ಬೆಳಗ್ಗೆ ಬೇಗ ಬೀಚಲ್ಲಿ ಹೋಗಿ ಆಟ ಆಡಿ ಬೀಚಿಂದ ರೆಡಿ, ಮತ್ತು ಬೀಚಿಂದ ರೆಡಿಯಾಗಿ ಉಡುಪಿ ಕೃಷ್ಣ ದರ್ಶನ ಮಾಡಿಕೊಂಡು ಸೀದಾ ಇಲ್ಲಿ ಕಟೀಲಿಗೆ ಬಂದು ಕಟೀಲಲ್ಲಿ ದುರ್ಗಾ ಪರಮೇಶ್ವರಿ ದರ್ಶನ ಮಾಡಿಕೊಂಡು ಸೀದಾ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಹೋಗ್ತಾ ಅಂದೀವಿ ಹಂಗೆ ಧರ್ಮಸ್ಥಳ ಮತ್ತು ಸೌತಡ್ಕ ಹೋಗಿ ಗಣೇಶನ ದರ್ಶನ ಮಾಡಿಕೊಂಡು ಬೆಂಗಳೂರಿಗೆ ಹೋಗೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.